ಹಲೋ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತು ನಮ್ಮ ರೆಸಿಪಿ ಟೊಮೆಟೊ ತೊಕ್ಕು. ಟೊಮೆಟೊ ತೊಕ್ಕು ತುಂಬಾ ಮಾಡೋದಕ್ಕೂ ಈಸಿ, ಮತ್ತು ಒಂದ್ಸಲಿ ಮಾಡಿದ್ರೆ ಸಾಕು, ನಿಮಗೆ 15 ಡೇಸ್ವರೆಗೂ ಇಟ್ಕೋಬೋದು. 2 kg ಅಷ್ಟು ಟೊಮೆಟೊ, 200 ml ಅಷ್ಟು ಕುಕ್ಕಿಂಗ್ ಆಯಿಲ್ ತೊಗೊಂಡಿದ್ದೀನಿ. 4ರಿಂದ 5 ಚಮಚದವರೆಗೆ ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ಬೇಕಾದರೆ ರೆಡ್ ಚಿಲ್ಲಿ ಪೌಡರ್ ಕೂಡ ತೊಗೋಬೋದು, ನಿಮ್ಮ ಖಾರಕ್ಕೆ ಅನುಕೂಲ. ಮತ್ತು 3 ಸ್ಪೂನಷ್ಟು ಪುಡಿ ಉಪ್ಪು, ಮತ್ತು 1 ಸ್ಪೂನಷ್ಟು ಸಾಸಿವೆ ತೊಗೊಂಡಿದ್ದೀನಿ. ಟೊಮೆಟೊ ಎಲ್ಲ ಹೆಚ್ಚಿ ಮತ್ತು ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಟೊಮೆಟೊ ಪ್ಯೂರಿ ಫಸ್ಟ್ ಮಾಡ್ಕೊಳ್ಳೋಣ. ನೋಡಿ, 2 kg ಅಷ್ಟು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೀನಿ, ತೊಳೆದು ನೀಟಾಗಿ ತೊಳೆದು ಹೆಚ್ಚಿಟ್ಕೊಳ್ಳಿ. ಈಗ ಇದನ್ನು ಟೊಮೆಟೊ ಪ್ಯೂರಿ ಮಾಡ್ಕೋತಾ ಇದ್ದೀನಿ. ಮಾಡಿಕೊಂಡು ಬಾಣಲಿನಲ್ಲಿ ಟ್ರಾನ್ಸ್ಫರ್ ಮಾಡ್ಕೋತೀನಿ. ನೋಡಿ, ಟೊಮೆಟೊ ಪ್ಯೂರಿನ ಒಂದು ಬಾಣಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಕುದಿಬೇಕು ಇದೀಗ. ನೋಡಿ, ಬಿಸಿ ಆಗ್ತಾ ಇದೆ, ಇನ್ನೂ ಕುದಿ ಬಂದಿಲ್ಲ. ಆದರೆ ಇದೆಲ್ಲ ವಾಟರ್ ಎಲ್ಲ ಎವಾಪ್ರೇಟ್ ಆಗಬೇಕು, ಅಷ್ಟು ಕುದಿ ಬರಬೇಕು. ನೋಡಿ, ಈ ಥರ ಕುದಿ ಬರಬೇಕು, ಈ ಥರ ಚೆನ್ನಾಗಿ ಕುದಿಬೇಕು ಇದು. ಈ ಥರ ಕುದ್ದು ಕುದ್ದನೇ ಅದು ವಾಟರ್ ಎವಾಪ್ರೇಟ್ ಆಗಬೇಕು, ಥಿಕ್ನೆಸ್ ಬರಬೇಕು ಚೆನ್ನಾಗಿ. ಅಲ್ಲಿವರೆಗೂ ಚೆನ್ನಾಗಿ ಕುದಿಸಿ ಒಂದು ಮಿನಿಮಮ್ 20 to 25 minutes ಆದರೂ ಟೈಮ್ ತಗೊಳುತ್ತೆ ಇದು ಕುದಿಯೋಕ್ಕೆ. ನೋಡಿ, ಇದಿಷ್ಟು ಕುದಿಬೇಕು. ಇದೆಲ್ಲ ಬಬಲ್ಸ್ ಎಲ್ಲ ಸ್ಟಾಪ್ ಆಗಬೇಕು, ಅಲ್ಲಿವರೆಗೂ ಕುದಿಬೇಕು. ಇನ್ನೂ ಒಂದು 10-15 ಮಿನಿಟ್ಸ್ ತಗೊಳುತ್ತೆ. ನಾನು ನಿಯರ್ಲಿ 2 kg ತೊಗೊಂಡಿರೋದ್ರಿಂದ ಟೈಮ್ ತಗೊಳ್ತಾ ಇದೆ. ಬಟ್ 1 kg, half kg ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡ್ರೆ ಬೇಗ ಆಗುತ್ತೆ ನಿಮಗೆ. ನೀವು ಮನೇಲಿ ಹಾಗೇನೆ ಇಟ್ಕೋತೀರಾ ಅಂದರೆ ಅವಾಗವಾಗ ಕೈ ಆಡಿಸಿ ಇಟ್ಕೊಂಡ್ರೆ 7 ಡೇಸ್ ಇರುತ್ತೆ. ಮತ್ತು ಫ್ರಿಡ್ಜಲ್ಲಿ ಇಟ್ಕೋತೀವಿ ಅಂದರೆ 15 to 20 ಡೇಸ್ವರೆಗೂ ತುಂಬ ಚೆನ್ನಾಗೇ ಇರುತ್ತೆ. ಕೆಲವರೆಲ್ಲ ಮೊದಲೇ ಎಣ್ಣೆ ಹಾಕಿ ಒಗ್ಗರಣೆ ಹಾಕಿ ಆಮೇಲೆ ಪ್ಯೂರಿನ ಹಾಕ್ತಾರೆ. ಆ ಥರ ಹಾಕೋದ್ರಿಂದ ಗೋಡೆ ಎಲ್ಲ ಹಾಳಾಗುತ್ತೆ ಮತ್ತು ಎಣ್ಣೆ ಕಲೆಗಳು ಹೋಗಲ್ಲ. ಸೊ ಲಾಸ್ಟಲ್ಲಿ ಒಗ್ಗರಣೆ ಹಾಕಿದ್ರೆ ಅದು ನಿಮಗೆ ಬೆಟರ್ ಆಗಿರುತ್ತೆ. ನೋಡಿ, ಇಷ್ಟು ಪ್ಯೂರಿ ಈ ಥರ ಹಾಕಬೇಕು. ಈ ಟೈಮಲ್ಲಿ ಚಿಕ್ಕತ್ತೆ, ಸ್ವಲ್ಪ ದೂರ ಇಟ್ಕೊಳ್ಳಿ. ಈ ಬಬಲ್ಸ್ ಎಲ್ಲ ಕಂಪ್ಲೀಟಾಗಿ ನಿಂತೋಗ್ಬೇಕು. ಈ ಥರ ಬರೋದೆಲ್ಲ ನಿಂತೋಗ್ಬೇಕು ಕಂಪ್ಲೀಟಾಗಿ. ನೋಡಿ, ಈ ಸ್ಟೇಜ್ನಲ್ಲಿ ಬಬಲ್ಸ್ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ ಒಂದು ತಕ್ಕ ಮಟ್ಟಿಗೆ. ಇಷ್ಟಾದ್ರೇ ಸಾಕು. ಈಗ ಇದಕ್ಕೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಪುಟ್ಟ ಬಾಣಲಿ ತಗೊಳ್ಳಿ.
ಒಗ್ಗರಣೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಸನ್ಪ್ಯೂರ್ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ. ಕೆಲವರು ಕಡಲೆಕಾಯಿ ಎಣ್ಣೆನೂ ಯೂಸ್ ಮಾಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಕಡಲೆಕಾಯಿ ಎಣ್ಣೆನೂ ಒಳ್ಳೆ ಟೇಸ್ಟ್ ಕೊಡುತ್ತೆ ಇದಕ್ಕೆ. ನಾನೀಗ ಒಂದು 200 ml ಅಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಬಾಣಲಿ ಆಲ್ರೆಡಿ ಸ್ವಲ್ಪ ಬಿಸಿಯಾಗಿದೆ. ಈ ಸ್ಟೇಜಿಗೆ ಬಂದಮೇಲೆ ಇದನ್ನು ಆಫ್ ಮಾಡಿಬಿಡಿ. ಇದು ಸ್ವಲ್ಪ ತಣ್ಣಗಾಗಬೇಕು. ನೋಡಿ, ಎಣ್ಣೆ ಬಿಸಿಯಾಗಿದೆ. ಇಷ್ಟು ಬಿಸಿಯಾದಾಗ ಆಫ್ ಮಾಡಿಬಿಡಿ. ನೋಡಿ, ಹೊಗೆ ಬರ್ತಾ ಇದೆ. ಇಷ್ಟು ಬಿಸಿ ಇರುವಾಗ ಆಫ್ ಮಾಡಿಬಿಡಿ. ಒಗ್ಗರಣೆ ಎಣ್ಣೆ ಆಫ್ ಮಾಡಿ ನಿಯರ್ಲಿ 1 ಮಿನಿಟ್ ಆಗಿದೆ. ಈಗ ಒಗ್ಗರಣೆಗೆ ಬಾಕಿ ಎಲ್ಲ ಹಾಕೊಳ್ಳೋಣ. 1 ಮಿನಿಟ್ ಆದಮೇಲೆ ನೋಡಿ, ಸಾಸಿವೆ ಹಾಕ್ತಾಯಿದ್ದೀನಿ. ಫುಲ್ ಚಿಟ್ಪಟ್ ಅಂತ ಇದೆ. ಅದು ಕಂಪ್ಲೀಟ್ ಸ್ಟಾಪ್ ಆಗಬೇಕು. ಈ ಸೌಂಡ್ ಕಂಪ್ಲೀಟ್ ಸ್ಟಾಪ್ ಆದಮೇಲೆ ಸಾಸಿವೆ ಸಿಡಿದಿದೆ. ಈಗ ಇದಕ್ಕೆ ಪುಡಿ ಉಪ್ಪು ಹಾಕೋತಾ ಇದ್ದೀನಿ ನಾನು. ಇದ್ರ ಜೊತೆಗೇನೆ ಸುಮಾರು 3ರಿಂದ 4 ಸ್ಪೂನಷ್ಟು ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ಅದನ್ನು ತೊಗೊಂಡ್ರೂ ಫ್ಲೇವರ್ ಚೆನ್ನಾಗಿರುತ್ತೆ. ಮತ್ತು ನಿಮಗೆ ತುಂಬ ಖಾರವಾಗಿ ಬೇಕು, ಕಲರ್ಫುಲ್ ಆಗಬೇಕು ಅಂದರೆ ರೆಡ್ ಚಿಲ್ಲಿ ಪೌಡರ್ ಕೂಡ ಯೂಸ್ ಮಾಡ್ಬೋದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ.
ಚಾಚಿ ಕರೆದ ರೀತಿ ಅದು ವಿರಳ, ತುಂಬ ಸರಳ, ನದಿ ತುಂಬೋ ರೀತಿ ಕಡಲ.
ನೋಡಿ, ನೀಟಾಗಿ ಮಿಕ್ಸ್ ಆಗಿದೆ.
ಸಿಗಬೇಕಂತಲೇ ನಗಿಸೋಕೆ
ಇದು ಎಣ್ಣೆಯಲ್ಲಿ ಇಷ್ಟು ಬೆಂದ್ರೇ ಸಾಕು.
ನಿನ್ನ ಮೋಹಿಸುವಂತಲೇ ನೂರಾರು ಕನಸು ಹೂವಂತಲೇ ಇದುವೇ ನಮಗೆ ಹೊಸಬ.
ಈಗ ಈ ಒಗ್ಗರಣೆನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಕೂಲ್ ಆಗಿದೆ. ಈ ಟೈಮ್ನಲ್ಲಿ ಇದಕ್ಕೆ ಹಾಕೋತಾ ಇದ್ದೀನಿ. ಇಮಿಡಿಯೇಟ್ ಸ್ವಲ್ಪ ಕಲಿಸ್ಕೊಳ್ಳಿ. ನೋಡಿ, ಈ ಥರ ಕಲಿಸ್ಕೊಳ್ಳಿ. ಫುಲ್ ಈ ಥರ ಕಲರ್ ಬರಬೇಕು. ಇದು ನಿಮಗೆ 15 ಡೇಸ್ವರೆಗೂ ಇಟ್ಟರು ಆಗುತ್ತೆ. ಅನ್ನದ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ. Okay, I love you. Thank you for watching my video. Please like, share, comment and subscribe my YouTube channel Mom with Bebo. Thank you all once again. Bye bye. Take care.